ನೋಡಿ, ಏಪ್ರಿಲ್ ಇಪ್ಪತ್ತಾರಕ್ಕೆ ನಾಪತ್ತೆಯಾಗಿದ್ದ ಪೆನ್ಡ್ರೈವ್ ಪ್ರಕರಣದ ಪ್ರಮುಖ ಆರೋಪಿ prajwal revanna ಅಂತೂ ಇಂತೂ ಮೊದಲ ಬಾರಿಗೆ ಪ್ರತ್ಯಕ್ಷರಾದರು. ಸತತ ಮೂವತ್ತೊಂದು ದಿನಗಳ ಬಳಿಕ ಕಾಣಿಸಿಕೊಂಡಿರುವ ಪ್ರಜ್ವಲ್ ವಿಡಿಯೋದಲ್ಲಿ ಏನ್ ಹೇಳಿದ್ರು, ಏನೆಲ್ಲ ಬೆಳವಣಿಗೆ ಆಯಿತು ಇಷ್ಟು ದಿನಗಳ ಕಾಲ, ಆ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಈ ಮೂವತ್ತೊಂದನೇ ತಾರೀಕು ಶುಕ್ರವಾರ ನಾನು ಎಸ್ ಐ ಟಿ ಮುಂದೆ ಬರ್ತೀನಿ.
ಸತತ ಮೂವತ್ತೊಂದು ದಿನಗಳ ಬಳಿಕ ಪ್ರಜ್ವಲ್ ಪ್ರತ್ಯಕ್ಷ. ಮೇ ಮೂವತ್ತೊಂದಕ್ಕೆ ಭಾರತಕ್ಕೆ ಬರುವೆ ಎಂದ ಪ್ರಜ್ವಲ್. ಸತತ ಮೂವತ್ತೊಂದು ದಿನಗಳ ಬಳಿಕ prajwal revanna ದಿಢೀರ್ ಪ್ರತ್ಯಕ್ಷನಾಗಿದ್ದಾನೆ. ಏಪ್ರಿಲ್ ಇಪ್ಪತ್ತಾರರಂದು ವೋಟ್ ಮಾಡಿ ನಾಪತ್ತೆಯಾಗಿದ್ದ ಪ್ರಜ್ವಲ್ ವಿದೇಶದಿಂದಲೇ ಮೇ ಮೂವತ್ತೊಂದಕ್ಕೆ ಭಾರತಕ್ಕೆ ಬರೋದಾಗಿ ವಿಡಿಯೋ ರಿಲೀಸ್ ಮಾಡಿದ್ದಾರೆ.
ಈ ಮೂವತ್ತೊಂದನೇ ತಾರೀಕು ಶುಕ್ರವಾರ ನಾನು ಎಸ್ ಐ ಟಿ ಮುಂದೆ ಬರ್ತೀನಿ. ಈ ಮೂವತ್ತೊಂದನೇ ತಾರೀಕು ಶುಕ್ರವಾರ ನಾನು ಎಸ್ ಐ ಟಿ ಮುಂದೆ ಬರ್ತೀನಿ.
ಇನ್ನು ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದಂತೆ ಮೊದಲಿಗೆ ತಂದೆ ತಾಯಿ, ತಾತ ಕುಮಾರಣ್ಣಗೆ ಪ್ರಜ್ವಲ್ ಕ್ಷಮೆಯಾಚಿಸಿದ್ರು.
ಮೊದಲನೇದಾಗಿ ನನ್ನ ತಂದೆ ತಾಯಿಗೆ, ತಾತಂಗೆ ಹಾಗೂ ನನ್ನ ಕುಮಾರಣ್ಣಂಗೆ ಮತ್ತು ನಾಡಿನ ಜನತೆಗೆ ಹಾಗೂ ಎಲ್ಲ ನನ್ನ ಕಾರ್ಯಕರ್ತರಿಗೆ ಕ್ಷಮಾಪಣೆ ಕೇಳ್ತಾ,
ವಿದೇಶ ಪ್ರವಾಸ ಮೊದಲೇ ನಿಗದಿಯಾಗಿತ್ತು. ಏಪ್ರಿಲ್ ಇಪ್ಪತ್ತಾರರಂದೇ ವಿದೇಶಕ್ಕೆ ಹೋಗೋ ಬಗ್ಗೆ ಪ್ರೀ ಪ್ಲಾನ್ ಆಗಿತ್ತು ಎಂದ ಪ್ರಜ್ವಲ್.
ಇಪ್ಪತ್ತಾರನೇ ತಾರೀಕು ನಾನು ಫಾರಿನ್ಗೆ ಹೋಗೋದಿನ್ ಹೋಗೋದು ಕೂಡ ಇದು ಮುಂಚೆನೇ ಪ್ರೀ ಪ್ಲಾನ್ ಆಗಿತ್ತು. ಹಾಗಾಗಿ ನಾನು ಫಾರಿನ್ಗೆ ಹೊರಟೆ. ಫಾರಿನ್ಗೆ ಹೊರಟಾದ ಮೇಲೆ ಮೂರ್ನಾಲ್ಕು ದಿನದ ನಂತರ ನಾನು ಯೂಟ್ಯೂಬ್ ನೋಡುವಂಥ ಸಂದರ್ಭದಲ್ಲಿ, ನ್ಯೂಸ್ ಚಾನೆಲ್ ನೋಡುವಂಥ ಸಂದರ್ಭದಲ್ಲಿ ನನಗೆ ಈ ಮಾಹಿತಿ ದೊರಕುವಂಥ ಕೆಲಸ ಆಯಿತು.
ವಿಪಕ್ಷಗಳ ಟೀಕೆಯಿಂದ ಡಿಪ್ರೆಷನ್ಗೆ ಹೋಗಿದ್ದೆ. ರಾಹುಲ್ ಗಾಂಧಿ ಸೇರಿದಂತೆ ಕಾಂಗ್ರೆಸ್ ನಾಯಕರ ಟೀಕೆಯಿಂದ ಡಿಪ್ರೆಷನ್ಗೆ ಹೋಗಿ ಐಸೋಲೇಷನ್ ಆಗಿದೆ.
ಹಿರಿಯ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಮತ್ತು ಹಾಗೂ ಎಲ್ಲ ಹಿರಿಯ ನಾಯಕರುಗಳು ಏನು ಓಪನ್ ವೇದಿಕೆಗಳಲ್ಲಿ ಈ ಒಂದು ವಿಚಾರಗಳನ್ನ ಪ್ರಚಾರ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು, ಚರ್ಚೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು, ಒಂದು ರಾಜಕೀಯದ ಪಿತೂರಿ ಮಾಡೋಂಥ ಕೆಲಸನ ಮಾಡಿದ್ರು. ಇದೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನಾನು ಡಿಪ್ರೆಷನ್ಗೆ ಹೋಗುವಂಥ ಕೆಲಸ ಆಯಿತು, ಐಸೋಲೇಷನ್ಗೆ ಹೋಗುವಂಥ ಕೆಲಸ ಮಾಡಿಕೊಂಡೆ.
Hassan ಜಿಲ್ಲೆ ಕೆಲ ಶಕ್ತಿಗಳ ಪಿತೂರಿ. ಹಾಸನ ಜಿಲ್ಲೆಯ ಕೆಲ ಶಕ್ತಿಗಳು ಸೇರಿ ರಾಜಕೀಯ ಪಿತೂರಿ ಮಾಡಿವೆ.
ಹಾಸನಲ್ಲೂ ಕೂಡ ಕೆಲವು ಶಕ್ತಿಗಳು ಎಲ್ಲ ಒಟ್ಟಿಗೆ ಸೇರ್ಕೊಂಡು ಇವತ್ತು ನನ್ನ ಮೇಲೆ ರಾಜಕೀಯದ ಒಂದು ಪಿತೂರಿ ಮಾಡುವಂತ ಕೆಲಸ ಮಾಡೋವಂಥದ್ದು ಇರ್ಬೋದು. ರಾಜಕೀಯವಾಗಿ ನಾನು ಏನು ಬೆಳೀತಾ ಇದ್ದೀನಿ, ನನ್ನ ಕುಗ್ಗಿಸ್ಬೇಕು ಅನ್ನೋ ಒಂದು ರೀತಿಲಿ ಇವತ್ತು ಏನೇನು ಒಂದು ಪ್ರಕರಣಗಳಲ್ಲಿ ಆ ಅವರು ಎಲ್ಲರೂ ಕೂಡ ಒಂದು ಭಾಗಿಯಾಗುವಂತ ಕೆಲಸಗಳನ್ನ ಮಾಡ್ಕೊಂಡ್ರು. ಹಾಗಾಗಿ ಇವನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಇದ್ದಿದ್ದು ಇನ್ನ ಒಂದು ಆಘಾತ ಆಗೋಂಥ ಕೆಲಸ ಆಗಿ ನಾನೇ ಒಂಚೂರು ದೂರ ಇದ್ದೆ.
ಮೇ ಮೂವತ್ತೊಂದರ ಶುಕ್ರವಾರ ಎಸ್ಐಟಿಗೆ ಹಾಜರಾಗುವೆ. ನಾನು ಖುದ್ದಾಗಿ ಮೇ ಮೂವತ್ತೊಂದರ ಶುಕ್ರವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಎಸ್ಐಟಿ ಮುಂದೆ ಹಾಜರಾಗುವುದಾಗಿ ಹೇಳಿದ್ದಾರೆ.
ಶುಕ್ರವಾರ ಏನು ಮೂವತ್ತೊಂದನೇ ತಾರೀಕು ಹತ್ತು ಗಂಟೆಗೆ ಎಸ್ ಐ ಟಿ ಮುಖಾಂತರ ಎಸ್ ಐ ಟಿ ಮುಂದೆ ಬಂದು ನಾನು ಸಂಪೂರ್ಣ ಈ ಇನ್ವೆಸ್ಟಿಗೇಷನ್ಗೆ ಸಹಕಾರ ಕೊಡೋ ಮುಖಾಂತರ ನಾನು ಇದಕ್ಕೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡೋ ಅಂತ ಕೆಲಸನ ಮಾಡ್ತೀನಿ.
ಸುಳ್ಳು ಕೇಸ್ನಿಂದ ಹೊರಬರುವ ಭರವಸೆ.
ನಾನು ಈ ಒಂದು ಏನು ಸುಳ್ಳಿನ ಪ್ರಕರಣಗಳಿದಾವೆ, ಈ ಸುಳ್ಳು ಪ್ರಕರಣದ ಸುಳ್ಳು ಪ್ರಕರಣದಿಂದ ಆಚೆ ಬರೋ ಅಂತ ಕೆಲಸನ ನ್ಯಾಯಾಲಯದ ಮುಖಾಂತರನೇ ಮಾಡ್ಕೋತೀನಿ ಅನ್ನೋ ಒಂದು ನಂಬಿಕೆ ನನ್ನಲ್ಲಿ ಏನಿದೆ.
ಕೊನೆಗೂ ಪ್ರಜ್ವಲ್ ಭಾರತಕ್ಕೆ ಬರೋದಾಗಿ ವಿಡಿಯೋ ಬಿಟ್ಟಿದ್ದು ನಿಜಕ್ಕೂ ಮೇ ಮೂವತ್ತೊಂದಕ್ಕೆ ಬರ್ತಾರಾ ಇಲ್ವೋ ಕಾದು ನೋಡಬೇಕಿದೆ. Bureau report, Republic Kannada.
ಎರಡು ಮೂರು ಪಾಯಿಂಟ್ ಹೇಳಿದ್ದಾರೆ prajwal revanna. ಒಂದೇನಪ್ಪ ಅಂತಂದರೆ ಅಲ್ಲಿ ಇವರೆಲ್ಲ ಕುತಂತ್ರ ಮಾಡ್ತಾ ಇದ್ದಾರಂತೆ, ಎಲ್ಲಿ ಹಾಸನದಿದ್ದಂಥವ್ರು.
ಕುತಂತ್ರ ಮಾಡ್ತಾ ಇದ್ದಾರೆ ಹೌದು ಹಾಸನದಲ್ಲಿ.
ಹೌದೌದಪ್ಪ, ಕುತಂತ್ರ ಮಾಡ್ತಾ ಇದ್ದದ್ದು. ಆ ವಿಡಿಯೋ ಎಲ್ಲ ಮಾಡಿದವರೆಲ್ಲ ಬಂದ್ಬಿಟ್ಟು ನೀವು ನೀವೇನೋ ದೇಶ ಸೇವೆ ಮಾಡ್ತಿರ್ಬೇಕಾದ್ರೆ ಬಂದು ವಿಡಿಯೋ ಹಿಡ್ದದ್ದು ಅವರು. ಹಾಂ, ಆಮೇಲೆ ರಾಹುಲ್ ಗಾಂಧಿ ಓಪನ್ ಆಗಿ ಹೇಳಿದ್ರಂತೆ, ಹಿಂಗೆ ಹೇಳಿದ್ರಂತೆ, ಹೋ ಹೋ ನೀವೇನು ಪುಟಕಿಟ ಚಿನ್ನ ನೀವು, ರಾಹುಲ್ ಗಾಂಧಿ ಹೇಳಿ. ತಪ್ಪೇನಿದೆ ರಾಹುಲ್ ಗಾಂಧಿ ಹೇಳಿದ್ರಲ್ಲಿ? ಉತ್ತರ ನೀವು ಕೊಡಬೇಕಾಗಿತ್ತು. ಮೂವತ್ತೊಂದು ದಿವಸ ಅದು ಏನು ಮತ್ತೆ ವಿಡಿಯೋ? ಹಾಂ, ಆ ಚೂಲುಗಳೇನು? ಯಾರು ಹೇಳಬಾರ್ದು ನಿಮ್ಮನ್ನು. ನೀವು ದೊಡ್ಡ ಇದಲ್ವಾ, ಏನೋ ಆಕಾಶದಿಂದ ಧರೆಗಿಳಿದು ಬಂದಂಥ ಅವತಾರ ಪುರುಷರು ನೀವೆಲ್ಲ. ಅಧಿಕಾರ ಇದೆ, ಮದ, ಅಧಿಕಾರದ ಮದ, ಯಾರು ನಿಮ್ಮನ್ನು ಟೀಕಿಸಬಾರ್ದು. ನೀವು ಡಿಪ್ರೆಷನ್ಗೆ ಹೋಗಿದ್ದೀರಾ, ಹೆಣ್ಮಕ್ಳೇನು ಮಾಡಬೇಕು? ಏನು ಡಿಪ್ರೆಷನ್ ಹೋದಂಗೆ ಕಾಣ್ತಾ ಇದೆಯಾ? ನೀವೆಲ್ಲದಿದ್ರೆ ಬರಬೇಕಿತ್ತು ಪ ಮರುದಿವಸನೇ ಎಲ್ಲ ಕ್ಯಾನ್ಸಲ್ ಮಾಡಿ. ಏ ಯಾವನ್ರು ಹೇಳೋದು, ಇದೀನಿ ನಾನು ದೇವೇಗೌಡರ ಮೊಮ್ಮಗ ನಾನು, ಆ ಚಾಲೆಂಜ್ ಹೊಡಿಬೇಕಾಗಿತ್ತು. ಈಗ ಒಳ್ಳೆ ಉತ್ತರ ಕುಮಾರ್ ಅಂತಾರೆ ಎಲ್ಲ ಕೂತ್ಕೊಂಡು ಅವರು ರಾಹುಲ್ ಗಾಂಧಿ ಮಾಡಿದರು. ಆಮೇಲೆ ದೆಹಲಿ ಇವರು ಇವರು ಯಾರು ಹಾಸನದವ್ರು ಮಾಡಿದರು, ಎಲ್ಲ ಸೇರ್ಕೊಂಬಿಟ್ಟು. ನಾನು ಏನು ಗೊತ್ತಿಲ್ಲಪ್ಪ, ನಾನು ಅಯ್ಯೋ ಪಾಪ ಇವನ ಯಾವಂದ್ರೆ ಓಪನ್ ವೇದಿಕೆಯಲ್ಲಿ ಮಾತಾಡ್ತಾರೆ ಅಂದರೆ ನಿಮ್ಮ ಥರ ವಿಡಿಯೋ ಮಾಡಿ ಎರಡು ಸಾವಿರ ಇಟ್ಕೋಬೇಕಾಗಿತ್ತು.
ಓಪನ್ ವೇದಿಕೆಯಲ್ಲಿ ನನ್ನ ಬಗ್ಗೆ ಮಾತಾಡ್ತಾರೆ, ಓಪನ್ ವೇದಿಕೆಯಲ್ಲಿ ನನ್ನ ಬಗ್ಗೆ ಮಾತಾಡ್ತಾರೆ.
ರೇ ಏನು ಅಂದ್ಕೊಂಡಿದ್ದೀರಿ? ಎಲ್ಲ ರಾಜಕಾರಣದ ವಿಚಾರಗಳನ್ನು ಜನಗಳು ಮರ್ತೋಗಿರ್ಬೋದು, ಆದರೆ ಇದನ್ನೆಲ್ಲ ಮರೆಯೋಕ್ಕಾಗಲ್ಲ. ನಿಮಗೆ ಒಂದು ವಿಚಾರ ಹೇಳ್ತೀನಿ ಶ್ರುತಿಯವರೇ. ಈಗ ಯಾರು ಅಮೆರಿಕ ಅಧ್ಯಕ್ಷ ಯಾರು ಅಲ್ಲ, ಈ ಹಿಂದೆ ಇದ್ರಲ್ಲ ಜೋನ್ ಲಿವಿಸ್ಕಿ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಬಿಲ್ ಕ್ಲಿಂಟನ್.
ಜೋ ಬೈಡನ್. ಹಾ, ಓಕೆ, ಹಾ,
ನೋಡಿ, ಬಿಲ್ ಕ್ಲಿಂಟನ್ ವಿಚಾರಕ್ಕೆ ಸಂಬಂಧಪಟ್ಟಾಗ ಒಂದು ಲೈಂಗಿಕ ಆರೋಪ ಅವರ ಮೇಲೆ ಕೇಳಿ ಬರುತ್ತೆ.
ಹೌದು ಹೌದು
ಓಕೆ, ಈಗ ನಾವೇನು ಹೇಳ್ತೀವಿ ಅಮೇರಿಕಾ ಅಂತ ಹೇಳುವಾಗ, ಏ ಅಲ್ಲೆಲ್ಲರ ಏನ್ರಿ ಎಲ್ಲ ಮುಕ್ತ, ಎಲ್ಲ ಅದರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತೇಳಿ. ಆದರೆ ಮೋನಿಕಾ ಲಿವಿನ್ಸ್ಕಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಿಲ್ ಕ್ಲಿಂಟನ್ ಅವರು ಛೀಮಾರಿಯನ್ನು ಎದುರಿಸಬೇಕಾಗತ್ತೆ, ಪಟ್ಟದಿಂದ ಕೆಳಗಿಳಿಬೇಕಾಗತ್ತೆ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂತಂದರೆ, ನೀವು ಹೇಳ್ಬೋದು, ಏ ಇಲ್ಲೆಲ್ಲ ಮಡಿವಂತಿಕೆ ಇದೆ ಭಾರತದಲ್ಲಿ, ಅಮೆರಿಕಾದಲ್ಲೆಲ್ಲ ಭಾಳ ಮುಕ್ತ. ಇಲ್ಲ, ಅಲ್ಲೂ ಕೂಡ ಅಷ್ಟೇ. ನೀವು ಹೆಣ್ಣು ಮಕ್ಕಳ ವಿಚಾರಕ್ಕೆ ಬಂದಾಗ ನೀವು ಒಂದು ರೀತಿಯಲ್ಲಿ ಛೀಮಾರಿಯನ್ನು ಎದುರಿಸಲೇಬೇಕಾಗತ್ತೆ. ಅದು ಅಮೇರಿಕ ಆಗಲಿ ಭಾರತ ಆಗಲಿ. ಯಾಕೆ ಬಿಡಲಿಲ್ಲ? ಏ ಬಿಲ್ ಕ್ಲಿಂಟನ್, ಏ ಇಲ್ಲೆಲ್ಲರೂ ಅದೇ ಓಪನಪ್ಪ, ನಾವು ಹೇಳ್ತೀವಲ್ಲ ಅಲ್ಲಿ ಮುಕ್ತ ಸೆಕ್ಸ್ ಮತ್ತೊಂದು ಅಂತೇಳಿ, ಯಾಕೆ ಅಮೆರಿಕದಲ್ಲಿ ಬಿಡಲಿಲ್ಲ? ಯಾಕೆ ಛೀಮಾರಿ ಹಾಕಬೇಕಾಯ್ತು? ಇವ್ರಿಗೆ ಅದೆಲ್ಲ ಅರ್ಥ ಆಗಲ್ವ? ಅದು ಭಾರತ ಅಂತ ಮಡಿವಂತಿಕೆ ರಾಷ್ಟ್ರದಲ್ಲಿ ಮಾತಾಡ್ತಾರೆ ಬಾಯಿಗೆ ಬಂದಂಗೆ, ಹಾಗೆಲ್ಲ ಬಿಡೋಕ್ಕಾಗಲ್ಲ ಪ್ರಜ್ವಲ್.
ಎಕ್ಸಾಕ್ಟ್ಲಿ,
ಯಾವುದೋ ಕಾಂಗ್ರೆಸ್ಸು, ಯಾವುದೋ ಬಿ ಜೆ ಪಿ, ಯಾವುದೋ ಜೆ ಡಿ ಎಸ್ ಸಜೆಸ್ಟ್ಮೆಂಟ್ ಮಾಡ್ಕೊಂತ ಅಂದ್ಬಿಟ್ಟು ನಮಗೂ ಇದೆ ದೇವೇಗೌಡರ ಬಗ್ಗೆ, ದೇವೇಗೌಡರಿಗಾಗಿರುವಂಥ ಆಘಾತದ ಬಗ್ಗೆ ನಮ್ಮ ಕಣ್ಣಲ್ಲಿ ನೀರು ಬಂದಿದೆ ಅವರ ಆ ಗಡ್ಡದನ್ನು ನೋಡುವಾಗ. ನಾವು ಅವತ್ತು ಸ್ಟೋರಿ ಹಾಕುವಾಗ ಭಾಳ ಬೇಸರ ಆಗಿದೆ. ಆಮೇಲೆ ಕುಮಾರಸ್ವಾಮಿ ಒಂದಲ್ಲ ಏನೆಲ್ಲ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಇದನ್ನೊಂದು ರಕ್ಷಣೆ ಮಾಡಬೇಕು ಅಂತೇಳಿ.
ಹೌದು
ಆ ರೇವಣ್ಣ ಓಡಾಡೋದು ನೋಡಿದಾಗ ಬೇಸರ ಆಗುತ್ತೆ, ಆ ಭವಾನಿ ರೇವಣ್ಣ ಅವರ ಪರಿಸ್ಥಿತಿ ನೋಡಿದಾಗ ಬೇಸರ ಆಗುತ್ತೆ, ಆಗಲ್ವಾ?
ಹೌದು.
ಇದನ್ನೆಲ್ಲ ಇಟ್ಕೊಂಡು ಆಯಿತು, ನಿಮಗೆ ಫ್ಯಾಮಿಲಿಯನ್ನು ಉಳಿಸ್ಬೇಕು ತಾನೆ, ಸರೆಂಡರ್ ಆಗಿ ಬಲಿಯಾಗಿ ನೀವು ಯಾರು ಬೇಡ ಅಂತಂದ್ರು ನೀವು ಬಲಿಯಾಗ್ಲಿಕ್ಕೆ ರೆಡಿ ಇಲ್ಲ, ಇದ್ದ ಬಿದ್ದವರ ಮೇಲೆ ತಲೆ ಮೇಲೆ ಹಾಕ್ಬಿಡೋದು. ಅರೆ ಇದನ್ನೆಲ್ಲ ಕ್ಷಮಿಸೋಕ್ಕಾಗಲ್ಲ. ಕೇವಲ ಇಲ್ಲಿ ಈ ದೇಶದಲ್ಲಿ Congress, B J P, J D S ಮಾತ್ರ ಅಲ್ಲ, ನೂರ ನಲವತ್ತು ಕೋಟಿ ಜನ ಇದ್ದಾರೆ, ಕರ್ನಾಟಕದಲ್ಲಿ ಏಳು ಕೋಟಿ ಜನ ಇದ್ದಾರೆ, ಮೂರುವರೆ ಕೋಟಿ ಹೆಣ್ಮಕ್ಳು ಕೂಡ ಇದ್ದಾರೆ. ಅವರ ಪರವಾಗಿ ಧ್ವನಿ ಎತ್ತೋದು ಕೂಡ ನಮ್ಗೆ ಗೊತ್ತಿದೆ. ಇನ್ನು ಮುಂದೆ ದೇಶದ ಯಾವುದೇ ಮೂಲೆಯಲ್ಲಿದ್ದರೂ ಒಂದು ಸುದ್ದಿ ಮುಟ್ಟಿಸಲು ಕನಿಷ್ಠ ಅಂದರೂ ಹತ್ತು ದಿನ ಬೇಕಾಗ್ಬೋದು. ಆದರೆ ಒಬ್ಬ ಜನಪ್ರತಿನಿಧಿಯಾಗಿ ಅಷ್ಟೊಂದು ಫೆಸಿಲಿಟಿ ಇದ್ದರೂ ಕೂಡ ಯಾರ ಕೈಗೂ ಸಿಗದೆ ಎಸ್ಕೇಪ್ ಆಗಿದ್ದ prajwal revanna ಕೊನೆಗೂ ಪ್ರತ್ಯಕ್ಷರಾಗಿದ್ದಾರೆ. ಅಷ್ಟೇ ಅಲ್ಲ, ಬೆಂಗಳೂರು ಏರ್ಪೋರ್ಟ್ಗೆ ಬಂದಿಳಿಯುತ್ತಿದ್ದರೆ ಬಂಧನ ಕೂಡ ಮಾಡೋದಕ್ಕೆ ಎಸ್ ಐ ಟಿ ರೆಡಿಯಾಗಿದೆ. ಇದರ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ನಿಮ್ಮ ಮುಂದೆ.
ಭಾರತಕ್ಕೆ ಬರ್ತಾ ಇದ್ದಂತೆ ಪ್ರಜ್ವಲ್ ಬಂಧನ ಫಿಕ್ಸ್. ಸಂಸದನ ತೀವ್ರ ವಿಚಾರಣೆ ನಡೆಸಲಿರುವ ಎಸ್ಐಟಿ. ಅಬ್ಬಬ್ಬ, ಬರೋಬ್ಬರಿ ಮೂವತ್ತೊಂದು ದಿನಗಳ ಬಳಿಕ prajwal revanna ಕೊನೆಗೂ ನಾಡಿನ ಜನತೆ ಮುಂದೆ ಪ್ರತ್ಯಕ್ಷರಾಗಿದ್ದಾರೆ. ದೇಶದ ಯಾವುದೇ ಮೂಲೆಯಲ್ಲಿದ್ರೂ ಎಮರ್ಜೆನ್ಸಿ ಮೆಸೇಜ್ ತಲುಪಿಸಬೇಕು ಅಂತಂದ್ರೆ ಕನಿಷ್ಠ ಅಂದ್ರೂ ಐದಾರು ದಿನ ಆಗುತ್ತೆ, ಜಾಸ್ತಿ ಅಂದ್ರೆ ಒಂದು ವಾರ ಆಗ್ಬೋದು. ಆದ್ರೆ ಒಬ್ಬ ಜನಪ್ರತಿನಿಧಿಯಾಗಿ ಎಲ್ಲ ಸವಲತ್ತುಗಳನ್ನ ಹೊಂದಿರುವ ಒಬ್ಬ ಸಂಸದನಿಗೆ ರಾಜ್ಯದಲ್ಲಿ ಇಷ್ಟು ದಿನ ಏನಾಗ್ತಿತ್ತು ಅನ್ನೋದೇ ಗೊತ್ತಿರ್ಲಿಲ್ವಂತೆ. ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದು ಪ್ರಕ್ರಿಯೆ ಶುರುವಾಗ್ತಾ ಇದ್ದಂತೆ ಅದ್ಯಾವ ಬಿಲದಲ್ಲಿದ್ರೋ ಗೊತ್ತಿಲ್ಲ, prajwal revanna ಪ್ರತ್ಯಕ್ಷರಾಗಿದ್ದಾರೆ.
ಈ ಮೂವತ್ತೊಂದನೇ ತಾರೀಕು ಶುಕ್ರವಾರ ನಾನು ಎಸ್ ಐ ಟಿ ಮುಂದೆ ಬರ್ತೀನಿ.
Prajwal Revanna ವಿರುದ್ಧ ಲೈಂಗಿಕ ದೌರ್ಜನ್ಯ ಕೇಸ್ ದಾಖಲಾಗ್ತಾ ಇದ್ದಂತೆ ಎಸ್ಐಟಿ ಮೂಲೆ ಮೂಲೆಯಲ್ಲೂ ಫುಲ್ ತಲಾಶ್ ನಡೆಸಿದೆ. ಹಾಸನ, ಬೆಂಗಳೂರು ಮನೆ ಎಲ್ಲೆಡೆ ತೀವ್ರ ಹುಡುಕಾಟ ನಡೆಸಿದೆ. ಎಲ್ಲೂ ಸಿಗದೇ ಇದ್ದಾಗ ಫಾರಿನ್ಗೆ ಹಾರಿರುವ ವಿಚಾರ ಗೊತ್ತಾಗಿದೆ. ವಿದೇಶಕ್ಕೆ ಹಾರಿದಾಗಿನಿಂದ ಸರ್ಕಾರ ಕೇಂದ್ರಕ್ಕೆ ಪತ್ರ ಬರೆದ್ರೂ ಯಾವುದೇ ಪ್ರಯೋಜನ ಆಗಿರಲಿಲ್ಲ. ಬಳಿಕ ಎಸ್ಐಟಿ ಕೇಂದ್ರಕ್ಕೆ ಪತ್ರ ಬರಿತಾ ಇದ್ದಂತೆ ಪಾಸ್ಪೋರ್ಟ್ ರದ್ದತಿಗೆ ಸಜ್ಜಾಯಿತು. ಇದ್ರ ಬೆನ್ನಲ್ಲೇ ಎಲ್ಲಿ ಪಾಸ್ಪೋರ್ಟ್ ರದ್ದಾದ್ರೆ ಮತ್ತೊಂದು ಸಂಕಷ್ಟ ಎದುರಾಗುತ್ತೋ ಅನ್ನೋ ಭಯದಲ್ಲಿ ತರಾತುರಿಯಲ್ಲಿ ವಿಡಿಯೋ ಬಿಟ್ಟಿದ್ದಾರೆ. ವಿದೇಶಿ ವಿಮಾನಗಳ ಬುಕ್ಕಿಂಗ್ ಮೇಲೆ ಎಸ್ಐಟಿ ಕಣ್ಣು. ವಿಡಿಯೋ ಹರಿಬಿಟ್ಟಿರುವ prajwal revanna ಮೇ ಮೂವತ್ತೊಂದರ ಬೆಳಗ್ಗೆ ಹತ್ತು ಗಂಟೆಗೆ ವಿಚಾರಣೆಗೆ ಹಾಜರಾಗುವುದಾಗಿ ಹೇಳ್ತಾ ಇದ್ದಂತೆ ಎಸ್ಐಟಿ ಅಲರ್ಟ್ ಆಗಿದೆ. ಏರ್ಪೋರ್ಟ್ ಮೇಲೆ ಹದ್ದಿನ ಕಣ್ಣಿಟ್ಟಿರುವ ಅಧಿಕಾರಿಗಳು ವಿಮಾನಗಳ ಬುಕಿಂಗ್ ಮೇಲೆ ನಿಗಾ ಇಟ್ಟಿದ್ದಾರೆ. ಶುಕ್ರವಾರ ಬೆಳಗ್ಗೆ ವಿಚಾರಣೆಗೆ ಬಂದ್ರೆ ಗುರುವಾರ ರಾತ್ರಿಯೇ ಭಾರತಕ್ಕೆ ಆಗಮಿಸುವ ಸಾಧ್ಯತೆ ಇದೆ. ಹೀಗಾಗಿ ವಿದೇಶಿ ವಿಮಾನಗಳ ಬುಕಿಂಗ್ ಮೇಲೆ ಎಸ್ಐಟಿ ಕಣ್ಣಿಟ್ಟಿದೆ. ಬಂದ ಕೂಡಲೇ ಪ್ರಜ್ವಲ್ನನ್ನ ಅರೆಸ್ಟ್ ಮಾಡೋದಕ್ಕೆ ಎಸ್ಐಟಿ ಸಜ್ಜಾಗಿದೆ. ಇನ್ನು ಪ್ರಜ್ವಲ್ ಬರ್ತಾ ಇರೋದು ಒಳ್ಳೆಯ ವಿಚಾರ. ಪ್ರಜ್ವಲ್ ಅರೆಸ್ಟ್ಗೆ ಈಗಾಗಲೇ ವಾರೆಂಟ್ ಇಶ್ಯೂ ಆಗಿದೆ. ಬ್ಲೂ ಕಾರ್ನರ್ ವಾರೆಂಟ್ ಕೊಟ್ಟಿರೋದ್ರಿಂದ ಅರೆಸ್ಟ್ ಮಾಡಬೇಕು. ಕಾನೂನು ಪ್ರಕಾರ ಏನ್ ನಡಿಬೇಕೋ ಅದು ನಡೆಯುತ್ತೆ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ.
ಸರೆಂಡರ್ ಆಗ್ತೀವಿ ಅಂತೇಳಿ ಅರೆಸ್ಟ್ ಅಂತೂ ಮಾಡ್ತಾರೆ. ಯಾಕೆಂದರೆ ಅರೆಸ್ಟ್ ಮಾಡೋದಕ್ಕಾಗಲೇ ಈಗ ವಾರಂಟ್ ಕೂಡ ಇಶ್ಯೂ ಆಗಿದೆ. ವಾರಂಟ್ ಇಶ್ಯೂ ಆಗಿದ್ದಾಗ ಅವರಿಗೆ ಬ್ಲೂ ಕಾರ್ನರ್ ನೋಟಿಸು ಕೊಟ್ಟು ಅವ್ರಿಗೆ ವಾರಂಟ್ ಇಶ್ಯೂ ಆಗಿ ಖಂಡಿತವಾಗಿ ಅವರಿಗೆ ಅರೆಸ್ಟ್ ಮಾಡಬೇಕಾಗ್ತದೆ.
Prajwal Revanna ಅವರನ್ನ ವಶಕ್ಕೆ ಪಡಿತಾ ಇದ್ದಂತೆ ಯಾವ ರೀತಿ ವಿಚಾರಣೆ ನಡೆಸ್ತಾರೆ, ಅಂದೇ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಮುಂದಿನ ಕ್ರಮ ಕೈಗೊಳ್ತಾರಾ ಅನ್ನೋದು ಕುತೂಹಲ ಆಗಿದೆ. Bureau report, Republic Kannada.